ಆತ್ಮೀಯ ಸಾಯಿ ಸ್ಮೃತಿ ವೀಕ್ಷಕರಿಗೆ ನನ್ನ ಸವಿನಯ ನಮಸ್ಕಾರಗಳು. ಆತ್ಮೀಯರೇ, ಈ ದಿನದ ಪಂಚಾಂಗ ವಿಶೇಷ. ಈ ದಿನ ಇಪ್ಪತ್ತನೇ ತಾರೀಕು ಒಂದನೇ ತಿಂಗಳು ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿ, ವಿಶ್ವಾವಸುನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಮಾಘ ಶುದ್ಧ ದ್ವಿತೀಯ, ಮಂಗಳವಾರ, ಇಪ್ಪತ್ತಾರು ಒಂದು ಎರಡು ಸಾವಿರದ ಇಪ್ಪತ್ತಾರು. ಈ ದಿನದ ವಿಶೇಷ ಅಂದರೆ ಚಂದ್ರ ದರ್ಶನ. ಅಂದರೆ ಏನು, ಅಮಾವಾಸ್ಯೆ ಆದಮೇಲೆ ಚಂದ್ರ ದರ್ಶನ ಬಹಳ ಪ್ರಾಮುಖ್ಯತೆ ಪಡೆದಿರ್ತದೆ. ಈ ಹಿಂದೆ ಎಲ್ಲ ನಾನು ಹೇಳಿದ್ದೀನಿ ಅದ್ರ ಬಗ್ಗೆ. ಹಾಗೂ ಈ ದಿನ ವಾಸವಿ ಕನ್ನಿಕಾ ಪರಮೇಶ್ವರಿಯರವರು ಅಗ್ನಿ ಪ್ರವೇಶ ಮಾಡಿರ್ತಕ್ಕಂಥ ದಿನ. ಅದಾದಮೇಲೆ ಪಂಚಾಂಗ ಬಂದು ವಾರ ಬಂದು ಮಂಗಳವಾರ, ತಿಥಿ ಬಂದು ದ್ವಿತೀಯ, ರಾತ್ರಿ ಎರಡು ಗಂಟೆ ಹದಿಮೂರು ನಿಮಿಷದವರೆಗೂ. ನಕ್ಷತ್ರ ಬಂದು ಶ್ರವಣ ನಕ್ಷತ್ರ, ಹಗಲ ಹನ್ನು ಒಂದು ಗಂಟೆ ಹದಿಮೂರು ನಿಮಿಷದವರೆಗೂ. ಯೋಗ ಬಂದು ಸಿದ್ಧ ಯೋಗ ಇರ್ತಕ್ಕಂಥದ್ದು, ಬಾಲವಕರಣ ಇರ್ತಕ್ಕಂಥದ್ದು. ಅಲ್ಲಿಂದ ದ್ವಾದಶ ರಾಶಿಗಳ ದಿನಭವಿಷ್ಯಕ್ಕೆ ಬಂದಾಗ ಮೇಷರಾಶಿಯವರಿಗೆ ಏನಪ್ಪ ಅಂದರೆ ವೃತ್ತಪರರಿಗೆ ಶುಭ ದಿನ. ವೃತ್ತಿಪರ ಅಂದ್ರೇನು, ಅವರು ಪ್ರೊಫೆಷನಲ್ಸ್ ಅಂತ ಕರಿತೀವಿ. ಕುಟುಂಬದಲ್ಲಿ ನೆಮ್ಮದಿ, ಆದಾಯದಲ್ಲಿ ಪ್ರಗತಿ, ಹೂವು ಹಣ್ಣು ಬೆಳೆಗಾರರಿಗೆ ಉತ್ತಮವಾಗಿರ್ತಕ್ಕಂಥ ಲಾಭವಾಗಿರ್ತಕ್ಕಂಥ ದಿನ. ವಿದ್ಯಾರ್ಥಿಗಳಿಗೆ ಶುಭಕರವಾದ ದಿನ ಈ ದಿನ. ಈ ಕಾರ್ಪೆಂಟರ್ಗಳು, ಪ್ಲಂಬರ್ಗಳು, ಎಲೆಕ್ಟ್ರಿಷಿಯನ್ಸು ಅವರಿಗೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇರ್ತದೆ. ನೀವೆಲ್ಲನೂ ಇವತ್ತು ಯಾರೋ ಮೇಷರಾಶಿಯವರೆಲ್ಲ ಋಣ ವಿಮೋಚಕ ಅಂಗಾರ ಸೂಕ್ತವನ್ನು ಪಠಿಸಿ, ಅದರಿಂದ ನಿಮಗೆ ಬಹಳ ಒಳ್ಳೆಯದಾಗ್ತದೆ. ಮೂರು ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ನೀಲಿಯ ಬಣ್ಣ ಅದೃಷ್ಟದ ಬಣ್ಣ ಆಗಿರ್ತದೆ ಆದ್ಮೇಲೆ. ಅಲ್ಲಿಂದ ವೃಷಭ ರಾಶಿಗೆ ಬಂದಾಗ ಭೂ ವ್ಯವಹಾರಗಳಲ್ಲಿ ಲಾಭ. ಕಾಫಿ, ಟೀ, ರಬ್ಬರ್ ಪ್ಲಾಂಟರ್ಸ್ಗೆ ಈ ದಿನ ನೆಗೆಟಿವಿಟಿ. ಯಾಕಂದರೆ ಕೆಲಸಗಾರ ಸಿಗದೆ ಇರತಕ್ಕಂಥದ್ದು, ಮೆಟೀರಿಯಲ್ ಸಿಗದೆ ಇರತಕ್ಕಂಥದ್ದು, ಯಾವುದೋ ಒಂದು ತೊಂದರೆಯಿಂದ ಇವತ್ತು ಸ್ವಲ್ಪ ವ್ಯತ್ಯಯ ಆಗ್ತದೆ. ಕುರಿ, ಮೇಕೆ, ಜೇನು ಸಾಕಾಣಿಕೆ ಮಾಡ್ತಕ್ಕಂಥವ್ರಿಗೆ ಶುಭಕರವಾದ ದಿನ. ಕಟ್ಟಡ ಕಾರ್ಮಿಕರಿಗೆ ಹೆಚ್ಚಿನ ಒತ್ತಡ ಇರ್ತಕ್ಕಂಥದ್ದು. ರೈತರಿಗೆ ಕಾರ್ಯಪ್ರಗತಿ. ಈ ಬಿಲ್ಡಿಂಗ್ ಮೆಟೀರಿಯಲ್ಸ್ ಮಾರ್ತಕ್ಕಂಥವ್ರಿಗೆ ಒಳ್ಳೆ ವ್ಯಾಪಾರ ಆಗ್ತಕ್ಕಂಥದ್ದು. ದುರ್ಗಾ ಸೂಕ್ತ ಕೇಳಿ. ಏಳು ಅದೃಷ್ಟ ಸಂಖ್ಯೆ, ಉತ್ತರ ಅದೃಷ್ಟ ದಿಕ್ಕು, ಹಳದಿ ಅದೃಷ್ಟ ಬಣ್ಣ. ಮಿಥುನ ರಾಶಿಗೆ ಬಂದ ದೇವಾಲಯ ದರ್ಶನ. ಉನ್ನತ ಶಿಕ್ಷಣದವರಿಗೆ ಏನೋ ಬಹಳ ವಿದ್ಯೆಯಲ್ಲಿ ವ್ಯತ್ಯಯ ಆಗ್ತಕ್ಕಂಥದ್ದು ಇವತ್ತು. ತೋಟಗಾರಿಕೆಯಲ್ಲಿ ಶುಭ, ಹೈನುಗಾರಿಕೆಯಲ್ಲಿ ಮಿಶ್ರ ಪ್ರಗತಿ. ಸರ್ಕಾರಿ ನೌಕರರಿಗಂತೂ ಬಹಳ ನೆಗೆಟಿವಿಟಿ ಇರ್ತಕ್ಕಂಥದ್ದು. ಹಾಲಿನ ಉತ್ಪನ್ನ ಮಾರ್ತಕ್ಕಂಥವ್ರಿಗೆ ಬಹಳ ಲಾಭಕರವಾದ ದಿನ. ಕಾಲಭೈರವಾಷ್ಟಕವನ್ನು ಪಠಿಸಿ ಅಥವಾ ಕೇಳಿ ಅಥವಾ ಓದಿ. ಎಂಟು ಅದೃಷ್ಟ ಸಂಖ್ಯೆ, ಈಶಾನ್ಯ ಅದೃಷ್ಟ ದಿಕ್ಕು, ಕಿತ್ತಳೆ ಅದೃಷ್ಟ ಬಣ್ಣ. ಅಲ್ಲಿಂದ ಕರ್ಕಾಟಕ ರಾಶಿಗೆ ಬಂದಾಗ ಉದ್ಯೋಗಸ್ಥರಿಗೆ ಕಾರ್ಯಪ್ರಗತಿ, ವ್ಯವಸಾಯಗಾರರಿಗೆ ಮಿಶ್ರ ಪ್ರಗತಿ, ಸ್ವೋದ್ಯೋಗಿಗಳಿಗೆ ಉತ್ತಮವಾಗಿರ್ತಕ್ಕಂಥ ದಿನ. ವಿದ್ಯಾರ್ಥಿಗಳಿಗೆ ಮಾತ್ರ ಇವತ್ತು ಓದು ಹತ್ತಲ್ಲ, ಅಲ್ಪ ಪ್ರಗತಿ. ಹೈನುಗಾರಿಕೆಯಲ್ಲಿ ಶುಭ, ಟೈಲರ್ಸ್ಗೆ, ಕರ ಕುಶಲ ಕರ್ಮಿಗಳಿಗೆ ಶುಭಕರವಾಗಿರ್ತಕ್ಕಂಥ ದಿನ. ಶಕ್ತಿ ದೇವತೆಗಳ ದೇವಸ್ಥಾನ ಅಂದರೆ ನೀವು ನಿಮ್ಮ ಕಾರ್ಯಕ್ರಮಕ್ಕೆ ಹೋಗ್ತಕ್ಕಂಥದ್ದಲ್ಲಿ, ಕಾರ್ಯಗಳಿಗೆ ಕೆಲಸಕ್ಕೆ ಹೋಗ್ತಕ್ಕಂಥ ಸಮಯದಲ್ಲಿ ದಾರಿಯಲ್ಲಿ ಯಾವುದಾದ್ರೂ ಶಕ್ತಿ ದೇವತೆ ಅಂದ್ರೇನೋ ಮಾರಮ್ಮನಾಗಲಿ, ಮಧ್ಯಮ್ಮನಾಗಲಿ, ಗಂಗಮ್ಮನಾಗಲಿ, ಸಪ್ಪಲಮ್ಮನಾಗಲಿ, ಯಾವುದೇ ಶಕ್ತಿ ದೇವತೆ ಇದ್ದರೂ ಸಹ ನೀವು ಹೋಗಿ ಅಯ್ಯಮ್ಮನಿಗೆ ನಮಸ್ಕಾರ ಮಾಡಿ ಪ್ರಾರ್ಥನೆ ಮಾಡ್ಕೊಳ್ಳಿ, ನಿಮ್ಗೆ ಒಳ್ಳೇದಾಗ್ತದೆ. ಆರು ಅದೃಷ್ಟ ಸಂಖ್ಯೆ, ವಾಯು ಅದೃಷ್ಟ ದಿಕ್ಕು, ಹಸಿರು ಬಣ್ಣ ಅದೃಷ್ಟದ ಬಣ್ಣ. ಅಲ್ಲಿಂದ ಸಿಂಹರಾಶಿಗೆ ಬಂದಾಗ ರಾಶಿಯಲ್ಲಿ ಇರ್ತಕ್ಕಂಥವ್ರಿಗೆಲ್ಲರಿಗೂ ಆರ್ಥಿಕ ಪ್ರಗತಿ, ಈ ಸ್ವೋದ್ಯೋಗಿಗಳಿಗೆ ಶುಭ, ಸರ್ಕಾರಿ ನೌಕರರಿಗೆ ರೈತರಿಗೆ ಅಲ್ಪ ಫಲ, ವೈದ್ಯ ವೃತ್ತಿ ಮತ್ತು ಸಹಾಯಕರಿಗೆ ಶುಭಕರವಾಗಿರ್ತಕ್ಕಂಥ ದಿನ. ವೈದ್ಯರಿಗೆ ಒಳ್ಳೆ ಪ್ರಾಕ್ಟೀಸ್ ಆಗ್ತಕ್ಕಂಥದ್ದು. ಗಣಪತಿಯನ್ನು ಧ್ಯಾನ ಮಾಡಿ. ಒಂದು ಅದೃಷ್ಟ ಸಂಖ್ಯೆ, ಪೂರ್ವ ಅದೃಷ್ಟ ದಿಕ್ಕು, ನೀಲಿ ಅದೃಷ್ಟ ಬಣ್ಣ ಆಗಿರ್ತಕ್ಕಂಥ ಆತ್ಮರೇ. ಅಲ್ಲಿಂದ ಕನ್ಯಾ ರಾಶಿಗೆ ಬಂದಾಗ ಹಿಡಿದ ಎಲ್ಲ ಕಾರ್ಯಗಳಲ್ಲಿ ಅಲ್ಪ ಪ್ರಗತಿ, ಉತ್ತಮ ಹಣದ ಒಳಹರಿವು, ವಿರೋಧಿಗಳ ಕಾಟ, ಮಿತ್ರರಿಂದ ಸಹಾಯ, ಹಾಲಿನ ಉತ್ಪನ್ನಗಳಿಗೆ ಪೇಡ ಮಾರ್ತಕ್ಕಂಥವರು, ಮೊಸರು, ತುಪ್ಪ ಇವೆಲ್ಲ ಮಾರ್ತಕ್ಕಂಥವ್ರಿಗೆ ಒಳ್ಳೆಯ ವ್ಯಾಪಾರ ಆಗ್ತಕ್ಕಂಥದ್ದು ಇವತ್ತು. ಆಂಜನೇಯ ಸ್ವಾಮಿಯನ್ನು ಧ್ಯಾನ ಮಾಡಿ ಪೂಜಿಸಿ, ಅದರಿಂದ ನಿಮಗೆ ಒಳ್ಳೆಯದಾಗ್ತಕ್ಕಂಥದ್ದು. ಏಳು ಅದೃಷ್ಟ ಸಂಖ್ಯೆ, ಉತ್ತರ ಅದೃಷ್ಟ ದಿಕ್ಕು, ಕೇಸರಿ ಬಣ್ಣ ಅದೃಷ್ಟ ಬಣ್ಣ. ಅಲ್ಲಿಂದ ತುಲಾರಾಶಿಗೆ ಬಂದಾಗ ಹೂವು ಮತ್ತು ಈ ಹಣ್ಣು ಬೆಳೀತಕ್ಕಂಥ ಬೆಳೆಗಾರರು, ವಿಶೇಷವಾಗಿ ಮಾವು ಹಲಸು ಬೆಳೀತಕ್ಕಂಥ ರೈತರಿಗೆ ಒಳ್ಳೆ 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 ಮಾರ್ಗದರ್ಶನ ಸಿಗ್ತಕ್ಕಂಥದ್ದು ಇವತ್ತು. ರೈತರಿಗೆ ಕಾರ್ಯ ಸುಗಮ, ಸ್ವಉದ್ಯೋಗಿಗಳಿಗೆ ಹೆಚ್ಚಿನ ಒತ್ತಡ, ಎಲೆಕ್ಟ್ರಿಷಿಯನ್ಸು, ಪ್ಲಂಬರ್ಗೆ ಒಳ್ಳೆ ಮುಖ್ಯವಾಗಿ ಬೇಡಿಕೆ ದಿನ ಆಗಿರ್ತಕ್ಕಂಥದ್ದು. ಗುರುಸ್ಮರಣೆ ಮಾಡಿ. ಎಂಟು ಅದರ ಸಂಖ್ಯೆ, ಈಶಾನ್ಯ ಅದೃಷ್ಟ ದಿಕ್ಕು, ಕಿತ್ತಳೆ ಬಣ್ಣ ಅದೃಷ್ಟ ಬಣ್ಣ. ವೃಶ್ಚಿಕ ರಾಶಿಗೆ ಬಂದಾಗ ಉದ್ಯೋಗ ಪ್ರಗತಿ, ಸಾಮಾನ್ಯ ಧನ ಸಂಗ್ರಹಣೆ, ಎಲ್ಲ ರೀತಿ ವ್ಯವಸಾಯಗಾರರು, ಪ್ಲಾಂಟರ್ಸ್ಗೆ ಬಹಳ ಒಳ್ಳೆಯ ದಿನ. ಅದೇ ರೀತಿಯಲ್ಲಿ ಕೃಷಿ ಸಲಕರಣೆ ಮಾಡ್ತಕ್ಕಂಥವರಿಗೆ ಈ ದಿನ ಉತ್ತಮವಾದ ವ್ಯಾಪಾರ ಆಗ್ತಕ್ಕಂಥದ್ದು, ಲಾಭದಾಯಕವಾದ ದಿನ. ಗ್ರಾಮ ದೇವತೆಯನ್ನು ಪೂಜಿಸಿ ಅಥವಾ ಧ್ಯಾನಿಸಿ. ಆರು ಅದೃಷ್ಟ ಸಂಖ್ಯೆ, ವಾಯುವ್ಯ ಅದೃಷ್ಟ ದಿಕ್ಕು, ಕೇಸರಿ ಅದೃಷ್ಟ ಬಣ್ಣ. ಅಲ್ಲಿಂದ ಧನುಸು ರಾಶಿಗೆ ಬಂದಾಗ ಆರೋಗ್ಯದಲ್ಲಿ ಅಲ್ಪ ವ್ಯತ್ಯಯ, ಔದ್ಯೋಗಿಕ ಪ್ರಗತಿ, ಅಧಿಕ ಕೆಲಸದ ಒತ್ತಡ, ಕುಟುಂಬದಲ್ಲಿ ಸಂತಸದ ವಾತಾವರಣ. ಔಷಧಿ ವ್ಯಾಪಾರಿಗಳು, ಪೆಸ್ಟಿಸೈಡ್ಸ್ ಮಾಡ್ತಕ್ಕಂಥವ್ರು, ರಸಗೊಬ್ಬರಗಳು ಮಾರ್ತಕ್ಕಂಥವ್ರು, ಯಾವುದೇ ಕೆಮಿಕಲ್ಸ್ ಅಂಗಡಿಗಳಿರ್ತದೆ, ಆ ಕೆಮಿಕಲ್ಸ್ ಮಾರ್ತಕ್ಕಂಥವ್ರಿಗೆ ಬಹಳ ಒಳ್ಳೆಯ ದಿನ. ಕಾಲಭೈರವ ಅಷ್ಟಕವನ್ನು ಓದಿ ಅಥವಾ ಕೇಳಿ, ಅದರಿಂದ ನಿಮಗೆ ಶುಭವಾಗ್ತದೆ. ಮೂರು ಅದೃಷ್ಟ ಸಂಖ್ಯೆ, ದಕ್ಷಿಣ ದೃಷ್ಟಿ ದಿಕ್ಕು, ಕೆಂಪು ಅದೃಷ್ಟ ಬಣ್ಣ ಆಗಿರ್ತದೆ. ಅಲ್ಲಿಂದ ಮಕರ ರಾಶಿಗೆ ಬಂದಾಗ ಹೂವು ಹಣ್ಣು ಬೆಳೆಗಾರರಿಗೆ ಶುಭ ದಿನ. ಉನ್ನತ ವ್ಯಾಸಂಗ ಮಾಡಿದವರಿಗೆ ಒಳ್ಳೆ ಮಾರ್ಗದರ್ಶನ ಸಿಗ್ತಕ್ಕಂಥದ್ದು. ಹೈನುಗಾರಿಕೆಯಲ್ಲಿ ಶುಭ. ಈ ಜೀವಧನ ಕರುಗಳನ್ನ ವ್ಯಾಪಾರ ಮಾಡ್ತಕ್ಕಂಥವ್ರು, ದಲ್ಲಾಳಿಗಳಿಗಂತೂ ಒಳ್ಳೆಯ ಲಾಭ ಇವತ್ತು. ಈ ಪ್ಲಾಂಟರ್ಸ್ ಅಂದರೆ ಕಾಫಿ ಪ್ಲಾಂಟರು, ರಬ್ಬರ್ ಪ್ಲಾಂಟರ್ಗಳಿಗೆಲ್ಲನೂ ಶುಭವಾಗಿರ್ತಕ್ಕಂಥ ಲಾಭಕರವಾಗಿರ್ತಕ್ಕಂಥ ದಿನ. ಹೈನುಗಾರಿಕೆಯ ದಲ್ಲಾಳಿಗಳಿಗೆ ಒಳ್ಳೆಯ ಲಾಭ ಇರ್ತಕ್ಕಂಥದ್ದು. ಆಂಜನೇಯ ಸ್ವಾಮಿಯ ದಂಡಕವನ್ನು ಪಠಿಸಿ, ಸಾಧ್ಯವಾದರೆ ಇಲ್ಲದ್ರೆ ಕೇಳಿ, ಮೊಬೈಲಲ್ಲಿ ಹಾಕ್ಕೊಂಡು ಕೇಳಿ, ಯಾವುದೇ ರೀತಿಯಲ್ಲಿ ಅದನ್ನು ಕೇಳಿದ್ರೆ ಸಹ ನಿಮಗೆ ಒಳ್ಳೆಯದಾಗ್ತದೆ. ಐದು ಅದೃಷ್ಟ ಸಂಖ್ಯೆ, ಪಶ್ಚಿಮ ಅದೃಷ್ಟ ದಿಕ್ಕು, ನೀಲ ಅದೃಷ್ಟ ಬಣ್ಣ. ಮತ್ತು ಕುಂಭರಾಶಿಗೆ ಬಂದಾಗ ಎಲ್ಲ ರೀತಿಯ ವ್ಯವಹಾರಗಳಲ್ಲಿ ಎಡರು ತೊಡರುಗಳು, ಯಾವ್ದು ಮಾಡೋಕ್ಕೆ ಹೋದರೂ ತೊಂದರೆ.
ಹಣಕಾಸಿನ ಕೊರತೆ, ಇವತ್ತು ಫೈನಾನ್ಷಿಯಲ್ ಪ್ರಾಬ್ಲಮ್ ಇರ್ತಕ್ಕಂಥ ಸ್ವಲ್ಪ ಎಲ್ಲ ರೀತಿಯ ಕಾರ್ಮಿಕರಿಗೆ ಒತ್ತಡ, ಏನೋ ಒಂಥರ ಟೆನ್ಷನ್ನು. ಈ ತರಕಾರಿ ಹೂವು ಹಣ್ಣು ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಸಾಮಾನ್ಯವಾದ ಲಾಭ. ನೀವು ನಿಮ್ಮ ಕುಲದೇವತೆಯನ್ನು ಧ್ಯಾನ ಮಾಡಿ, ನಿಮಗೆ ಒಳ್ಳೆಯದಾಗ್ತದೆ. ನಾಲ್ಕು ಅದೃಷ್ಟ ಸಂಖ್ಯೆ, ನೈಋತ್ಯ ಅದೃಷ್ಟ ದಿಕ್ಕು, ಕೇಸರಿ ಅದೃಷ್ಟ ಬಣ್ಣ. ಅಲ್ಲಿಂದ ಮೀನರಾಶಿಗೆ ಕಡೆಯದಾಗಿ ಬಂದಾಗ ಆರ್ಥಿಕ ಸುಸ್ಥಿತಿ, ಆರ್ಥಿಕ ಪ್ರಗತಿ, ಹಣಕಾಸಿನ ಒಳಹರಿವಿನಲ್ಲಿ ಸುಧಾರಣೆ, ಸರ್ಕಾರಿ ನೌಕರರಿಗೆ ಅಧಿಕ ಒತ್ತಡ, ವೈದ್ಯರಿಗೆ ವೈದ್ಯ ಸಹಾಯಕ್ಕೆ ವಿಪರೀತವಾದ ಕೆಲಸ ಇರತಕ್ಕಂಥದ್ದು, ರೈತರಿಗೆ ಮಿಶ್ರ ಫಲ, ಹಾಲಿನ ಉತ್ಪನ್ನ ಮಾಡ್ತಕ್ಕಂಥವ್ರಿಗೆ ಬಹಳ ಒಳ್ಳೆಯ ದಿನ. ಶಕ್ತಿ ದೇವತೆಗಳಾಗಿರ್ತಕ್ಕಂಥ ಯಾವುದೇ ಶಕ್ತಿ ದೇವತೆಯನ್ನು ಧ್ಯಾನ ಮಾಡಿ ಅಥವಾ ಆ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಮಾಡ್ಕೊಂಬನ್ನಿ, ನಿಮಗೆಲ್ಲ ಒಳ್ಳೇದಾಗ್ತಕ್ಕಂಥದ್ದು. ಎರಡು ಅದೃಷ್ಟ ಸಂಖ್ಯೆ, ಆಗ್ನೇಯ ದಿಕ್ಕು, ಅದೃಷ್ಟ ದಿಕ್ಕು, ನೀಲಿಯ ಬಣ್ಣ ಅದೃಷ್ಟ ಬಣ್ಣ ಆಗಿರ್ತದೆ. ಆತ್ಮೇರೆ ಆತ್ಮೇರೆ ಇದು ಈ ದಿನದ ದ್ವಾದಶ ರಾಶಿಗಳ ದಿನಭವಿಷ್ಯ. ಆತ್ಮೇರೆ ನಿಮ್ಮೆಲ್ಲರಿಗೂ ಆ ಪರಶಿವನ ಅನುಗ್ರಹದಿಂದ ಈಗ ಮಾಸ ಈ ಮಾಘ ಮಾಸವು ಶುಭ ಹಾಗೂ ಲಾಭಕರವಾಗಿರಲಿ ಅಂತ ದೇವರಲ್ಲಿ ಪ್ರಾರ್ಥಿಸುತ್ತಾ ಈ ದಿನದ ದಿನಭವಿಷ್ಯದ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಿದ್ವಿ. ಆತ್ಮೇರೆ ನಿಮ್ಮಲ್ಲಿ ಒಂದು ಮನವಿ, ನೀವು ಖಾಲಿ ನೋಡ್ತಕ್ಕಂಥವ್ರು ದಯವಿಟ್ಟು ವಾಟ್ಸಪ್ಪಲ್ಲಿ ನೋಡ್ತೀರಿ ಅಥವಾ ಇನ್ಯಾರೋ ನಿಮ್ಗೆ ಶೇರ್ ಮಾಡಿರ್ತಾರೆ, ನೋಡೋವಾಗ ದಯವಿಟ್ಟು ಯೂಟ್ಯೂಬ್ ಲಿಂಕಲ್ಲಿ ನೋಡಿದ್ರೆ ಅದರಿಂದ ನಮಗೆ ಬೆನಿಫಿಟ್ ಆಗ್ತದೆ. ದಯವಿಟ್ಟು ನೀವು ಯೂಟ್ಯೂಬ್ ಲಿಂಕಲ್ಲೇ ಓಪನ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಅವಾಗ ನಿಮ್ಗೆ ಲೈಕು ಶೇರು ಅಲ್ಲಿ ಸಿಗ್ತದೆ. ಯೂಟ್ಯೂಬ್ ಲಿಂಕಲ್ಲಿ ಓಪನ್ ಮಾಡಿದ್ರೆ ಲೈಕ್ ಮಾಡಿ, ನಮ್ಮ ಕಾರ್ಯಕ್ರಮಗಳನ್ನ ಶೇರ್ ಮಾಡಿ. ಅದೇ ರೀತಿಯಲ್ಲಿ ಒಂದು ಸಮ ಸಬ್ಸ್ಕ್ರೈಬ್ ಆದ ಆಗದೇ ಇದ್ದ ಪಕ್ಕದಲ್ಲಿ ನಮಗೆ ಸಬ್ಸ್ಕ್ರೈಬರ್ಸ್ ಕೂಡ ಆಗುತ್ತೆ. ನಮಗೆ ಕಳಕಳಿಯಾಗಿ ಮನವಿ ಮಾಡುತ್ತಾ ಇರದ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ಆದ್ಮೇಲೆ ಜೈ ಶ್ರೀರಾಮ್.